ನಮಸ್ಕಾರ ಸ್ನೇಹಿತರೆ, Veena adugeಗೆ ಸ್ವಾಗತ. ಸಾಯಂಕಾಲ ಕಾಫಿ ಜೊತೆ ಏನಾದರೂ ತಿನ್ನಬೇಕು ಅಂತ ಅಂದರೆ ತುಂಬ ಸಿಂಪಲ್ಲಾಗಿ ತುಂಬ ಗರಿಗರಿಯಾಗಿರುವಂಥ 2 ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ. ಒಂದು ಉಪ್ಪು ಖಾರ ಕಡಲೆಕಾಯಿ ಬೀಜ, ಇನ್ನೊಂದು ಮಸಾಲ ಕಡಲೆಕಾಯಿ ಬೀಜ. ತುಂಬ ಸುಲಭ, ಹಾಗೆ ಕಡಿಮೆ ಖರ್ಚಿನಲ್ಲಿ ತುಂಬ ಸುಲಭವಾಗಿ ತುಂಬ ರುಚಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು Veena aduge ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಉಪ್ಪು ಕಡಲೆಕಾಯಿ ಬೀಜ ಮಾಡ್ಕೊಳ್ಳೋಣ. ಮೊದಲಿಗೆ ಗ್ಯಾಸ್ ಆನ್ ಮಾಡಿ ಒಂದು ದೊಡ್ಡ ಬಾಣಲೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನ ಪೂರ್ತಿ ಹರಡಬೇಕು, ಸ್ವಲ್ಪ ಬಿಸಿ ಆಗಬೇಕು ಚೆನ್ನಾಗಿ ಪುಡಿ ಉಪ್ಪು. ಈಗ ನಾನಿಲ್ಲಿ ಒಂದು 1/4 kgಯಷ್ಟು ಕಡಲೆಕಾಯಿ ಬೀಜನ ಚೆನ್ನಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ಇದನ್ನು ಹಾಕ್ಬಿಟ್ಟು ಮೀಡಿಯಮ್ ಉರಿನಲ್ಲೇ ಹಾಗೆ ಹುರಿತಾ ಹೋಗಬೇಕಾಗತ್ತೆ. ತುಂಬ ಹೈ ಫ್ಲೇಮ್ ಮಾಡ್ಕೋಬಾರ್ದು, ಸೀಸ್ಕೋಬಾರ್ದು. ಹಾಗೆ ಗರಿಗರಿಯಾಗಿ ಉಪ್ಪು ಹೇಗೆ ಬಿಸಿ ಆಗುತ್ತೋ ಹಾಗೆ ಕಡಲೆಕಾಯಿ ಬೀಜ ಚೆನ್ನಾಗಿ ಗರಿಗರಿಯಾಗಿ ಹಾಗೆ ಎಲ್ಲ ಸೀಳ್ಕೊಳ್ಳುತ್ತೆ, ಮತ್ತು ಸಿಪ್ಪೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನು ಮೀಡಿಯಮ್ ಉರಿನಲ್ಲೇ ಹುರ್ಕೊಳ್ತಾ ಹೋಗಬೇಕು, ಹಾಗೆ ಕೈ ಆಡಿಸ್ತಾ ಇರಬೇಕಾಗತ್ತೆ. ಚೆನ್ನಾಗಿದು ಕೆಂಪಗಾಗೋವರೆಗೂ ಈ ರೀತಿ ಹುರ್ಕೊಂಡು ಈಗ ಸ್ವಲ್ಪ ಸಿಪ್ಪೆ ಎಲ್ಲ ಚೆನ್ನಾಗಿ ಕೆಂಪಗಾಗಿದೆ ನೋಡಿ. ಈಗ ಕರೆಕ್ಟಾಗಿ ಹುರಿದಿದ್ದೀನಿ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಹಾಗೆ ಪೂರ್ತಿ ಎಲ್ಲನೂ ಉಪ್ಪನ್ನು ಬೇರೆ ಮಾಡ್ಕೋಬೇಕಾಗತ್ತೆ. ಗ್ಯಾಸ್ ಆಫ್ ಮಾಡಿಕೊಂಡು ನಾನು ಇದನ್ನು ಹಾಗೆ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಒಂದು ಸ್ಟ್ರೈನರಲ್ಲಿ ಈ ರೀತಿ ಉಪ್ಪೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಈ ರೀತಿ ಸ್ಟ್ರೈನರಲ್ಲಿ ಎಲ್ಲನೂ ಚೆನ್ನಾಗಿ ಸೋಸ್ಕೊಂಡು ತೆಗೆದಿಟ್ಕೊಂಬಿಡೋಣ ಒಂದು ಪಾತ್ರೆಗೆ. ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಯಾವುದೇ ಚಿತ್ರಾನ್ನಕ್ಕೂ ಹಾಕ್ಬೋದು, ಹಾಗೆ ಕಾಫಿ ಟೀ ಟೈಮ್ ಜೊತೆ ತುಂಬ ಸುಲಭವಾಗಿ ಇದನ್ನು ತಿನ್ಕೊಳ್ಬೋದು. ಮತ್ತು ಇದು ಒಂದು ತೊಟ್ಟು ಸಹ ಎಣ್ಣೆ ಹಾಕಿ ಮಾಡೋದಿಲ್ಲ, ಮತ್ತು ತುಂಬ ದಿನ ಇಟ್ಟರೂ ಒಂದು ಸ್ವಲ್ಪನೂ ಕೆಡೋದಿಲ್ಲ, ಹಾಗೆ ಗರಿಗರಿಯಾಗಿರುತ್ತೆ. ಈಗ ಈ ಉಪ್ಪನ್ನು ಒಂದು 4-5 ಸಲ ಉಪಯೋಗಿಸ್ಕೊಳ್ಬೋದು ಇದೇ ರೀತಿ ಕಡಲೆಕಾಯಿ ಬೀಜನ ಹುರ್ಕೊಂಡು. ಈಗ ನಾನಿಲ್ಲಿ ಇದೇ ಕಡಲೆಕಾಯಿ ಬೀಜನ ಬಳಸ್ಕೊಂಡು ಖಾರದ ಮಸಾಲೆ ಕಡಲೆಕಾಯಿ ಬೀಜನ ಮಾಡ್ತಾಯಿದ್ದೀನಿ. ಈಗ ಒಂದು ಪ್ಯಾನ್ಗೆ ಒಂದು ಅರ್ಧದಷ್ಟು ಕಡಲೆಕಾಯಿ ಬೀಜನ ಹಾಕ್ಕೊಂಡು ಈಗ ಇದಕ್ಕೆ ಒಂದು ಬಟ್ಲಷ್ಟು ಉಪ್ಪು ಖಾರ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು, ಕಡಲೆಕಾಯಿ ಬೀಜ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ಹಾಕೋಬೇಕಾಗತ್ತೆ. ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕೋಬೇಕು, ನೀರು ತುಂಬ ಜಾಸ್ತಿ ಮಾಡ್ಕೋಬಾರ್ದು. ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕದ್ರಕೋಬೇಕು, ಒಂದು ಸ್ವಲ್ಪನೂ ಗಂಟಿರಬಾರ್ದು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರನ ರೆಡಿ ಮಾಡಿಟ್ಕೋಬೇಕು.
ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಲೋ ಫ್ಲೇಮ್ನಲ್ಲಿ ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀವಲ್ಲ, ಮತ್ತೆ ಹುರಿಯೋ ಅವಶ್ಯಕತೆ ಇಲ್ಲ. ಸಿಮ್ನಲ್ಲೇ ಇದನ್ನು ಹಾಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಉಪ್ಪು ಖಾರ ಎಲ್ಲ ಮಸಾಲೆನ ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಹುರಿತಾ ಹೋಗಬೇಕು. ಸ್ವಲ್ಪ ಘಾಟಾಗುತ್ತೆ, ಒಂದೆರಡು ನಿಮಿಷ ಕಾಲ ಅಷ್ಟೇ. ಚೆನ್ನಾಗಿದು ಡ್ರೈ ಆಗಿಬಿಡುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅದಕ್ಕೆ ಚೆನ್ನಾಗಿ ಕೋಟಿಂಗ್ ಆಗೋವರೆಗೂ ಹುರ್ಕೋತಾ ಹೋಗಬೇಕು. ಇನ್ನು ಸ್ವಲ್ಪ ಮಸಾಲೆ ಇರೋದ್ರಿಂದ ಉಪ್ಪು ಖಾರನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಹಾಗೆ ಕೈ ಆಡಿಸ್ತಾ ಹೋಗಬೇಕು. ನೀರನ್ನ ಮತ್ತೆ ಹಾಕೋಬಾರ್ದು, ಇದೇ ಮಸಾಲೆ ಸಾಕಾಗುತ್ತೆ ಇದಕ್ಕೆ. ಇದನ್ನು ಲೋ ಫ್ಲೇಮ್ನಲ್ಲೇ ಒಂದೆರಡು ನಿಮಿಷ ಕಾಲ ಹೀಗೆ ಕೈ ಆಡಿಸ್ಕೊಂಬಿಟ್ರೆ ಈಗ ಗರ್ಗರಿಯಾಗಿರುವಂಥ ಮಸಾಲೆ ಕಡಲೆಕಾಯಿ ಬೀಜ ರೆಡಿ ಆಗುತ್ತೆ. ಈ ರೀತಿ ಜಾಸ್ತಿ ಮಾಡಿ ಇಟ್ಕೋಬೋದು, ತಿನ್ನೋದಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಈಗ ಕಾಫಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಲೋಟದಷ್ಟು ನೀರನ್ನ ಹಾಕೋತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಇದು ಕುದೀತಿರುವಾಗ ಇದಕ್ಕೆ ಕಾಫಿ ಪುಡಿ ಹಾಕೋಬೇಕು. ಕಾಫಿ ಪುಡಿ ಸ್ವಲ್ಪ ಸ್ಟ್ರಾಂಗ್ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಪಾತ್ರೆಗೆ ನಾನಿಲ್ಲಿ 2 ಚಮಚದಷ್ಟು ಕಾಫಿ ಪುಡಿನ ಹಾಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಜನಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ನೀರು ಮತ್ತು ಕಾಫಿ ಪುಡಿನ ಹಾಕೋಬೋದು. ಇದನ್ನು ಮೇಲಿಂದ ಚೆನ್ನಾಗಿ ಈ ರೀತಿ ಕುದಿಯೋ ನೀರನ್ನ ಹಾಕಬೇಕು. ಒಂದು ಸ್ಪೂನಲ್ಲಿ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆ ಮುಚ್ಚಿಬಿಡಬೇಕು. ಚೆನ್ನಾಗಿದು ಚೆನ್ನಾಗಿ ಫಿಲ್ಟರ್ ಆಗುತ್ತೆ. ಈಗ ಹಾಗೆ ಒಂದು ಸ್ಪೂನ್ ತೆಗೆದ್ಬಿಟ್ಟು ಈ ರೀತಿ ನೀರನ್ನ ಸ್ವಲ್ಪ ಚಿಮ್ಕಿಸ್ಬೇಕು ಮೇಲಿಂದ. ಹಾಗೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಕಾಲ ಹಾಗೆ ಬಿಟ್ಬಿಟ್ರೆ ಚೆನ್ನಾಗಿ ತಿಳಿಯಾಗುತ್ತೆ. ಈಗ ಹಾಲನ್ನ ಕಾಯಿಸೋಕ್ಕೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡ ಲೋಟದಷ್ಟು ಹಾಲನ್ನ ಕಾಯೋದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ 2 ಚಮಚದಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೋದು. ಹಾಲು ಚೆನ್ನಾಗಿ ಕುದಿಬೇಕು. ಈಗ ಡಿಕಾಕ್ಷನ್ನ ಸೋಸ್ಕೊಳ್ಳೋಣ. ಈಗ ಇದಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಸ್ಟ್ರಾಂಗ್ನ ನೋಡಿಕೊಂಡು ಲೋಟಕ್ಕೆ ಬಗ್ಗಿಸ್ಕೊಳ್ಬೋದು. ನಾನಿಲ್ಲಿ 2 ಲೋಟದಷ್ಟು ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಚೆನ್ನಾಗಿ ಕುದೀತಿರೋ ಹಾಲನ್ನ ಈ ರೀತಿ ಮೇಲಿಂದ ಹಾಕಿದ್ರೆ ನೊರೆ ಚೆನ್ನಾಗಿ ಬರಬೇಕು, ಹಾಗೆ ತುಂಬ ಟೇಸ್ಟ್ ಕೊಡುತ್ತೆ. ಈಗ ಕಾಫಿನೂ ರೆಡಿಯಾಗಿದೆ. ಈಗ ಸಂಜೆ ಕಾಫಿ ಟೀ ಟೈಮ್ ಜೊತೆ ಏನಾದ್ರು ತಿನ್ನಬೇಕು ಅಂತ ಅನಿಸಿದ್ರೆ ಈ ರೀತಿ ಬಿಸಿ ಬಿಸಿಯಾಗಿ ಕಾಫಿ ಮಾಡಿಕೊಂಡು ಹಾಗೆ ಖಾರದ ಕಡಲೆಕಾಯಿ ಬೀಜ ಹಾಗೆ ಉಪ್ಪಿನ ಕಡಲೆಕಾಯಿ ಬೀಜದ ಜೊತೆ ತಿನ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಈಗ ರಜಾ ಇರೋದ್ರಿಂದ ಈ ರೀತಿ ಒಂದು ಸಲ ಟ್ರೈ ಮಾಡಿ ಸ್ನೇಹಿತರೆ, ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ಹಾಗೆ ಒಂದು ತೊಟ್ಟು ಎಣ್ಣೆ ಸಹ ಬಳಸೋದಿಲ್ಲ, ಹಾಗೆ ಕಡಿಮೆ ಖರ್ಚಿನಲ್ಲಿ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಈ ರೀತಿ ಮಾಡಿ ನೋಡಿ ಸ್ನೇಹಿತರೆ. ಈ ರೆಸಿಪಿನ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.